ಕಡಿಮೆ ಬಜೆಟ್ ಅಲ್ಲಿ ಡೆಲ್ಲಿ, ಆಗ್ರಾ, ಮಥುರಾ, ವೃಂದಾವನವನ್ನ ನೀವು ನೋಡ್ಬೇಕಾ? ಹಾಗಿದ್ರೆ ನಿಮ್ಗಾಗಿ ಈ ಸುವರ್ಣಾವಕಾಶ. ಕೇವಲ 12,500 ರೂಪಾಯಿಗೆ 8 ದಿವಸಗಳ ಪ್ರವಾಸ ಇದು. ಈ ಪ್ರವಾಸದಲ್ಲಿ ತಾಜ್ ಮಹಲ್, ಆಗ್ರಾ ಫೋರ್ಟ್, ಕೃಷ್ಣ ಜನ್ಮಭೂಮಿ, ಮಥುರಾ, ವೃಂದಾವನ, ಡೆಲ್ಲಿಯಲ್ಲಿ red fort, India gate, Qutub Minar, Lotus Mahal, Akshardham, Rajghat, Rashtrapati Bhavan ಹಾಗೂ ಇನ್ನೂ ಇತರೆ ಸ್ಥಳಗಳನ್ನ ನೋಡಬಹುದು. ಈ ಪ್ಯಾಕೇಜ್ ಅಲ್ಲಿ ನಿಮ್ಗೆ ಎರಡು ಆಪ್ಷನ್ಸ್ ಇದೆ. ಒಂದು ಟ್ರೈನಲ್ಲೇ ಹೋಗಿ ಟ್ರೈನಲ್ಲೇ ವಾಪಸ್ ಬರುವಂತದ್ದು, ಹಾಗೆ ಮತ್ತೊಂದು ಟ್ರೈನಲ್ಲಿ ಹೋಗಿ ಫ್ಲೈಟ್ ಅಲ್ಲಿ ವಾಪಸ್ ಬರುವಂತದ್ದು. ಟ್ರೈನಲ್ಲೇ ಹೋಗ್ತೀರಿ ಅಂತಂದ್ರೆ 12,500 ರೂಪಾಯಿಂದ ಶುರುವಾಗುತ್ತೆ. ಥರ್ಡ್ ಎಸಿ ಟ್ರೈನಲ್ಲಿ ಹೋಗ್ತೀರಾ ಅಂದ್ರೆ 15,500. ರಾಜಧಾನಿ ಟ್ರೈನಲ್ಲಿ ಹೋಗ್ತೀರಾ ಅಂತಂದ್ರೆ 17,000. ಥರ್ಡ್ ಎಸಿ ಟ್ರೈನಲ್ಲಿ ಹೋಗಿ ವಾಪಸ್ ಫ್ಲೈಟ್ ಅಲ್ಲಿ ಬರೋದಕ್ಕೆ 21,000. ಅಲ್ಲಿ ನಿಮ್ಗೆ ಲೋಕಲ್ ಪ್ಲೇಸಸ್ ನ ವಿಸಿಟ್ ಮಾಡೋದಕ್ಕೆ ಎಸಿ ಬಸ್ ವ್ಯವಸ್ಥೆ ಇರುತ್ತೆ. ಈ ಪ್ಯಾಕೇಜ್ ಅಲ್ಲಿ ಬೆಳಗಿನ ಕಾಫಿ, ತಿಂಡಿ, ಮಧ್ಯಾಹ್ನದ ಊಟ, ರಾತ್ರಿ ಊಟ ಇನ್ಕ್ಲೂಡ್ ಆಗಿರುತ್ತೆ. 5,500 ರೂಪಾಯಿ ಅಡ್ವಾನ್ಸ್ ಪೇಮೆಂಟ್ ಮಾಡಿ ನಿಮ್ಮ ಸ್ಲಾಟ್ ಅನ್ನ ಬುಕ್ ಮಾಡ್ಕೊಳ್ಳಿ. ರವಿಕಿರಣ್ ಟೂರ್ಸ್ ಅವರು ಇನ್ನೂ ಸಾಕಷ್ಟು ಟೂರ್ ಪ್ಯಾಕೇಜ್ಗಳನ್ನ ಆಯೋಜನೆ ಮಾಡ್ತಾರೆ. ಅದರಲ್ಲಿ ಪ್ರಮುಖವಾಗಿ ಕಾಶಿ, ರಾಮೇಶ್ವರ, ಶ್ರೀಶೈಲಂ, ಶಿರಡಿ ಟೂರ್ ಪ್ಯಾಕೇಜ್ ಇರುತ್ತೆ. ಜೊತೆಗೆ ಕರ್ನಾಟಕದಲ್ಲೂ ಕೂಡ ನೋಡಬಹುದಾದಂತಹ ಸಾಕಷ್ಟು ಪ್ರೇಕ್ಷಣೀಯ ಸ್ಥಳಗಳಿಗೆ ಟೂರ್ ಪ್ಯಾಕೇಜ್ ಅನ್ನ ಹಾಕ್ತಾ ಇರ್ತಾರೆ. ಇವರ ನಂಬರ್ಗೆ ಕಾಲ್ ಮಾಡಿ ನಿಮ್ಗೆ ಯಾವ ಟೂರ್ ಪ್ಯಾಕೇಜ್ ಬೇಕೋ ಅದನ್ನ ಸೆಲೆಕ್ಟ್ ಮಾಡ್ಕೊಂಡು ಬುಕ್ ಮಾಡ್ಕೊಂಡು ನೀವು ಹಾಯಾಗಿ ಟೂರ್ಗೆ ಹೋಗ್ಬಿಟ್ಟು ಬನ್ನಿ.